ಒಂದು ಕೋಟಿ ವೆಚ್ಚದ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ರವಿಕುಮಾರ್ ಗಣಿಗ. ಹೌದು, ಮಂಡ್ಯದ ನೆಹರು ನಗರ ಇಪ್ಪತ್ತೆರಡನೇ ವಾರ್ಡ್ನಲ್ಲಿ ಎಸ್ಎಫ್ಸಿ ವಿಶೇಷ ಅನುದಾನದ ಅಡಿಯಲ್ಲಿ ಒಂದು ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹಾಗೂ ಚೆಲುವಯ್ಯ ಉದ್ಯಾನವನದ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಾದ ರವಿಕುಮಾರ್ ಗಣಿಗಾರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿ, ಉಪಾಧ್ಯಕ್ಷರಾದ ಅರುಣ್ ಕುಮಾರ್, ನಗರಸಭೆ ಸದಸ್ಯರಾದ ಶ್ರೀಧರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರುದ್ರಪ್ಪ, ನಗರಸಭೆ ಮಾಜಿ ಅಧ್ಯಕ್ಷರಾದ ಎಚ್ ಎಸ್ ಮಂಜು, ಜಬಿಉಲ್ಲಾ ಖಾನ್, ಇದ್ರಿಶ್ ಖಾನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Girish, N K S T V four news, Mandya.
ಗಳನ್ನ ಹಾಕಿದೀವಿ. ಸರಿಸುಮಾರು ಎರಡೂವರೆ ಕೋಟಿ ರೂಪಾಯಿ, ಎರಡು ಮೂರು ಕೋಟಿ ರೂಪಾಯಿಯಲ್ಲಿ ಮಂಡ್ಯ ನಗರದ ವಿವಿಧ ಪಾರ್ಕ್ಗಳನ್ನ ಹಂತ ಹಂತವಾಗಿ ಅಭಿವೃದ್ಧಿ ಮಾಡ್ತೀವಿ.
ಓಕೆ ಸರ್, ರೈಲ್ವೆ ಸ್ಟೇಷನ್ ರಸ್ತೆ ಇನ್ನೂ ಅಭಿವೃದ್ಧಿ ಆಗಿಲ್ಲ, ಮೂರ್ ತಿಂಗಳಾಯ್ತು ಅಲ್ಲಿ ಕಲ್ಲು ಹಾಕಿ.
ಈ ನಮ್ಮ ನಗರಸಭೆ ಸದಸ್ಯರು ಮತ್ತೆ ಅಧ್ಯಕ್ಷರು ಅದೇ ವಾರ್ಡ್ನವರು, ಅವ್ರಿಗೆ ಹನ್ನೆರಡು ಲಕ್ಷ ಇಪ್ಪತ್ತು ಲಕ್ಷ ರೂಪಾಯಿಯನ್ನ ಅವ್ರು ಹಾಕಿದ್ದಾರೆ. ಪ್ಲಸ್ ನಾವು ಕೂಡ ಒಂಬತ್ತು ಕೋಟಿ ರೂಪಾಯಿಯಲ್ಲಿ ಟೆಂಡರ್ ಕರೆದಿದ್ದೀವಲ್ಲ, ಅದರಲ್ಲಿ ಮೂವತ್ತು ಲಕ್ಷ ರೂಪಾಯಿನ ಹಾಕಿದ್ದೀವಿ. ಅತ್ಯುತ್ತಮವಾದ ರಸ್ತೆಯನ್ನ ಅಭಿವೃದ್ಧಿ ಮಾಡ್ತೀವಿ.
ಅಧ್ಯಕ್ಷರ ವಾರ್ಡಲ್ಲಿ ಎರಡು ದಿನದಿಂದ ನೀರು ತೊಂದರೆ ಆಗಿತ್ತು ಸರ್, ಸಾರ್ವಜನಿಕರು ಹೇಳ್ತಾ ಇದ್ರು.
ನೋಡ್ರಿ, ಸಣ್ಣ ಪುಟ್ಟ ಪೈಪ್ ಲೈನ್ಗಳು ಹೋದಾಗ ತೊಂದರೆಗಳಾಗ್ತದೆ, ಅದೇನು ಮೇಜರ್ ಅಲ್ಲ. ಮೂರನೇ ವಾರ್ಡಲ್ಲೂ ಪೈಪ್ ಪ್ರಾಬ್ಲಮ್ ಆಗಿದೆ, ಒಂದನೇ ವಾರ್ಡಲ್ಲೂ ಆಗಿದೆ. ನೀರ ನೀರು ಯಾರಿಗೂ ಪ್ರಾಬ್ಲಮ್ ಆಗದಂಗೆ ನಿನ್ನೆ ನಾನು ನೀರು ಸರಬರಾಜು ಮಂಡಳಿಯವ್ರ ಜೊತೆ ಮಾತಾಡಿದ್ದೀನಿ. ಪೈಪ್ ಲೈನ್ ಒಡೆದೋಗಿರೋದ್ರಿಂದ ಪ್ರಾಬ್ಲಮ್ ಆಗಿದೆ, ಬಟ್ ಮಂಡ್ಯ ನಗರಕ್ಕೆ ಯಾವುದೇ ತೊಂದರೆ ಆಗಲ್ಲ ಅಂತ ಈಗ ರೆಡಿ ಆಗಿದೆ. ಇನ್ನೊಂದು ಎರಡು ಅವರಲ್ಲಿ ನೀರು ಕೊಡ್ತಾರೆ.
ಕೆಲವು ಹಳೆ.
ಕಾಳಿಕಾಂಬ ಹತ್ರ, ಗೋಲಿ ಸಮಾಜ ಹತ್ರ ಭಾರಿ ಗಲೀಜಿದೆ ಸರ್. ಎಲ್ಲ ಅಲ್ಲಿ ಶಾಲೆ ಬೇರೆ ಇದೆ ಸರ್. ಅದು ಯಾರು ಸ್ವಚ್ಛತೆ ಮಾಡ್ತಾರ ಸರ್? ಗಲೀಜಿದೆ. ಅದೇ ಹೇಳಿ ಸರ್.
ಕೇಳಪ್ಪ,
ಸರ್, ವಿಸಿಟ್ ಕೊಟ್ಟಿಲ್ಲ ಸರ್, ವಿಸಿಟ್ ಕೊಟ್ಟಿಲ್ಲ ಸರ್. ಆರೋಪ ಇದೆ ಸರ್.
ನೀವೇನಾದ್ರು ಬರ್ಲಿ, ಅದನ್ನ ನೋಡದೆ ಇವರು ಸುಮ್ಮನೆ ಹೇಳ್ತಾ ಇದಾರೆ. ಕ್ಲೀನಿಂಗ್ ಆಗಿದೆ ಅಲ್ಲಿ ಫ್ಯಾಕ್ಟ್ರಿಯಲ್ಲಿ ಟ್ರ್ಯಾಕ್ಟರ್
ಸರ್, ಅಲ್ಲಿರೋರು ಆರೋಪ ಮಾಡ್ತಾರೆ ಸರ್. ಎಲ್ಲ ಊರೇ ಸರ್,
ಮಾಡ್ತೀವಿ
ಅಲ್ಲಲ್ಲ, ಫ್ಯಾಕ್ಟ್ರಿ ಗಾಡಿ ಎಲ್ಲ ನಿಂತಿದೆ.
ಊರೇ ಸರ್.
ಅಲ್ಲಲ್ಲ, ಜಗಳ ಸರ್.
ಮಾಡ್ತೀವಿ.
ಇವಾಗ ಸುಮ್ನೆ ಸುಮ್ನೆ ಕೇಳ್ಬಿಟ್ರಾಗದ. ಬರ್ಬೇಕು ಇವಾಗ ಹೋಗೋ ಜೊತೆಲೆ ಆ ಸೈಟ್ ವಿಸಿಟ್ ಮಾಡ್ಲಿ.
ಆಯ್ತು ಸರ್, ಬನ್ನಿ ಸರ್, ಭೇಟಿ ಮಾಡೋಣ ಬನ್ನಿ.
ಯಾಕೆ ಅಂದ್ರೆ ಟ್ರ್ಯಾಕ್ಟರ್ ಲಾರಿ ಎಲ್ಲ ನಿಂತಿರೋದ್ರಿಂದ ಕ್ಲೀನ್ ಮಾಡಕ್ ನಮಗೂ ಆಗಲ್ಲ. ಅಲ್ಲಿ ಫ್ಯಾಕ್ಟ್ರಿ ಅವ್ರು ನಿಂತಿರೋದ್ರಿಂದ ಅದೆಲ್ಲಿ ನೋಡಿ ಕ್ಲೀನ್ ಮಾಡಕ್.
ಆಯ್ತಪ್ಪ, ಈಗ ಅಲ್ಲಿ ರಸ್ತೆ ಕಾಮಗಾರಿ ನಡೀತಾ ಇದೆ. ಈಗ ನಾನು ಕಾಂಟ್ರಾಕ್ಟ್ ಇಲ್ಲಿ ಐವತ್ತು ಲಕ್ಷ ಮತ್ತೆ ರಸ್ತೆ ಚರಂಡಿಗೆ ನಲವತ್ತ ಒಂಬತ್ತು ಲಕ್ಷವನ್ನ ಹಾಕಿ ಒಂದು ಕೋಟಿ ರೂಪಾಯಿಯಲ್ಲಿ ಅಭಿವೃದ್ಧಿಯನ್ನ ಮಾಡ್ತಾ ಇದ್ದೀವಿ. ಮಂಡ್ಯ ನಗರದಲ್ಲಿ ಹಲವಾರು ಕಾಮಗಾರಿಗಳು ಅಭಿವೃದ್ಧಿ ಕಾರ್ಯ ಸರಾಗವಾಗಿ ನಡೀತಾ ಇದೆ. ಈ ವಿಶೇಷ ಅನುದಾನದಲ್ಲಿ ಈ ವಾರ್ಡ್ ಬಹಳ ತುಂಬಾ ಹಿಂದುಳಿದಿತ್ತು. ಹಲವು ರಸ್ತೆಗಳು, ಹಲವು ಪಾರ್ಕ್ಗಳ ಅಭಿವೃದ್ಧಿ ಆಗಿಲ್ಲ ಅಂತ ನಾನು ಈ ಕಡೆ ಬಂದಾಗೆಲ್ಲ ಸಾರ್ವಜನಿಕರ ದೂರುಗಳಿತ್ತು. ಈ ಚಲುವಯ್ಯ ಪಾರ್ಕ್ ಅನ್ನ ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳಿ ಐವತ್ತು ಕೋಟಿ ರೂಪಾಯಿನ ಹಾಕಿದ್ವಿ. ಅದೇ ರೀತಿ ಮಂಡ್ಯ ನಗರದ ವಿವಿಧ ಪಾರ್ಕ್ಗಳನ್ನ ಅಭಿವೃದ್ಧಿಗೆ ಕೈಗೊಳ್ತಾ ಇದೀವಿ. ಗಾಂಧಿ ಪಾರ್ಕ್ಗೆ ಒಂದು ಕೋಟಿ ಎಂಬ ಆಗ್ತಾ ಇದೆ. ಅಲ್ಲಿ ಡಬಲ್ ರೋಡ್ ಮಾಡ್ಬೇಕು ಅಂತ ಒಂದನೇ ವಾರ್ಡಿನ ವ್ಯಾಪ್ತಿಗೆ ಬರುವಂತದ್ರಲ್ಲಿ ಡಬಲ್ ರೋಡ್ ಮಾಡ್ಬೇಕು ಅಂತ ನಿರ್ಧಾರ ಆಗಿದೆ.
ಈ ಮಧ್ಯದಲ್ಲಿ ಕ ಜಲ್ಲಿ ಎಲ್ಲ ಹಾಕಿ ರೆಡಿ ಆಗ್ತಾ ಇದೆ. ಅಲ್ಲೊಂದು ಸ್ಲಮ್ ಇದೆ, ಇಡೀ ಮಂಡ್ಯ ನಗರದ ನೀರು ಮತ್ತೆ ಕಸ ಎಲ್ಲ ಅಲ್ಲಿಗೆ ಬರುತ್ತೆ. ರಾತ್ರೋರಾತ್ರಿ ಕ್ಲೀನ್ ಮಾಡ್ಬಿಡಿ ಅಂತ ನಾವು ಕೌನ್ಸಿಲರ್ಗೋ ಅಧ್ಯಕ್ಷರಿಗೋ ಶಾಸಕರಿಗೂ ಹೇಳಿದ್ರೆ ಆಗಲ್ಲ. ಅದು ಹಂತ ಹಂತವಾಗಿ ಕ್ಲೀನ್ ಆಗ್ತಾ ಇದೆ. ಮತ್ತೆ ಅಲ್ಲಿ ಗೋಡೆ ಕಟ್ಟೋದಕ್ಕೆ ಹತ್ತು ಕೋಟಿ ರೂಪಾಯಿಯನ್ನ ನೀರಾವರಿ ನಿಗಮದಲ್ಲಿ ಹಾಕಿದೀವಿ. ಶೀಘ್ರದಲ್ಲೇ ಆ ಗೋಡೆಯನ್ನು, ತಡೆಗೋಡೆಯನ್ನು ಕಟ್ತೀವಿ. ಮಂಡ್ಯ ನಗರದ ಜನತೆಗೆ ತೊಂದರೆ ಆಗಬಾರ್ದು. ಈಗ ಮೂರನೇ ವಾರ್ಡಲ್ಲಿ ಒಂದು ಕಟ್ಟಿದೀವಿ. ಆಗ ಏನಾಗುತ್ತೆ, ಕಸ ಹಾಕೋದು ಜನ ಮತ್ತೆ ಸಾರ್ವಜನಿಕರು ಕೂಡ ನಾ ಕಸ ಹಾಕೋದು ಕಸ ಎತ್ತೋದು ಓನ್ಲಿ ನಗರಸಭೆ ಮತ್ತೆ ಶಾಸಕರ ಅಲ್ಲ ಜವಾಬ್ದಾರಿ ಅಲ್ಲ. ನೀವೇನ್ ಮಾಡ್ತೀರಿ, ನಿಮ್ಮ ಮನೆಯ ಪಟ್ಟಣ ಮನೆ ಮನೆ ಹತ್ರನೇ ಕಸ ತಗೊಳ್ತೀರಿ, ನೀವು ಪಟ್ ಅಂತ ಎಸ್ಬಿಟ್ಟು ಹೊರ್ಟೋಗ್ತೀರಿ. ಸಾರ್ವಜನಿಕರು ಕೂಡ ಇದ್ರ ಬಗ್ಗೆ ಅರಿವು ಇಟ್ಕೋಬೇಕು. ಈ ಬರೀ ಕೇವಲ ನಗರಸಭಾ ಸದಸ್ಯರು, ನಗರಸಭೆ ಮತ್ತು ಶಾಸಕರ ಜವಾಬ್ದಾರಿ ಎಲ್ಲ ಕಸ ತೆಗೆಯೋದು. ಸಾರ್ವಜನಿಕರಲ್ಲಿ ಈ ಮೂಲಕ ಕರೆ ಕೊಡೋದು, ಕೇಳ್ಕೊಳ್ಳೋದು, ನಾವು ನಿಮ್ಮ ಮನೆಗೇನೆ ಹಸಿ ಕಸ ಮತ್ತೆ ಒಣ ಕಸ ಎರಡನ್ನೂ ಸಪರೇಟ್ ಆಗಿ ನಾವು ಅದಕ್ಕೆ ಡಸ್ಟ್ಬಿನ್ ಕೊಟ್ಟಿದೀವಿ, ತಗೊಳ್ತಾ ಇದೀವಿ. ತಾವು ಯಾವುದೇ ಕಾರಣಕ್ಕೂ ದಯವಿಟ್ಟು ಮಂಡ್ಯ ನಗರ ಸ್ವಚ್ಛವಾಗಿರ್ಲಿ. ರಸ್ತೆಗಳಿಗೆ ಮತ್ತೆ ಎಲ್ಲಿ ಖಾಲಿ ಜಾಗಗಳಿರುತ್ತೆ ಅಲ್ಲಿ ಕಸಗಳನ್ನ ಹಾಕ್ಬೇಡಿ. ಮುಂದಿನ ದಿನಗಳಲ್ಲಿ ಇದ್ರದ್ದೇ ಒಂದು ನಾವು ಆಂದೋಲನವನ್ನ ಪ್ರತಿ ಜನಕ್ಕೂ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ. ಕಸ ಮುಕ್ತ ನಗರ ಮಂಡ್ಯವನ್ನ ಮಾಡ್ಬೇಕು ನಾವು.
ಸರಿ, thank you.